ಜೈ ಹನುಮಾನ್. ಪ್ರತಿ ವರ್ಷ ಚೈತ್ರ ಹುಣ್ಣಿಮೆಯ ದಿನ ಹನುಮನ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಹನ್ನೆರಡು ಶನಿವಾರದಂದು ಹನುಮ ಜಯಂತಿ ಜೊತೆಗೆ ಚೈತ್ರ ಹುಣ್ಣಿಮೆಯು ಕೂಡ ಬಂದಿದೆ. ಪ್ರತಿ ಮಂಗಳವಾರ ಹಾಗೂ ಬಹಳಷ್ಟು ಕಡೆ ಶನಿವಾರ ಹನುಮನನ್ನು ಆರಾಧಿಸುತ್ತಾರೆ. ಹನುಮಂತ ಜನಿಸಿದ ದಿನವನ್ನು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಭಗವಾನ್ ಶಿವನ ಹನ್ನೊಂದನೇ ರುದ್ರ ರೂಪವೇ ಈ ಬಜರಂಗ ಬಲಿ. ಅಂಜನಿ ತಾಯಿಯ ಗರ್ಭದಿಂದ ಹುಟ್ಟಿದ್ದರಿಂದ ಆಂಜನೇಯ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಏಳು ಚಿರಂಜೀವಿಗಳಲ್ಲಿ ಭಗವಾನ್ ಹನುಮಂತನೂ ಕೂಡ ಒಬ್ಬನು. ಕಲಿಯುಗದಲ್ಲಿ ಹನುಮಂತನು ಇನ್ನೂ ನಮ್ಮ ನಡುವೆ ಇದ್ದಾನೆ ಎನ್ನುವ ನಂಬಿಕೆ ಇದೆ. ಹನುಮಂತನ ಆರಾಧನೆಯನ್ನು ಮಾಡುವುದರಿಂದ ನಮ್ಮೆಲ್ಲ ತೊಂದರೆಗಳು ದೂರವಾಗುತ್ತವೆ. ಚೈತ್ರ ಹುಣ್ಣಿಮೆಯ ತಿಥಿ ಸಮಯ ಏಪ್ರಿಲ್ ಹನ್ನೆರಡರಂದು ಬೆಳಗಿನ ಜಾವ ಮುಂಜಾನೆ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಐದು ಐವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ಈ ಬಾರಿಯ ಹನುಮ ಜಯಂತಿಯು ಅತ್ಯಂತ ವಿಶೇಷವಾಗಿದೆ. ಏಕೆಂದರೆ ಈ ಬಾರಿ ಶನಿವಾರದಂದೇ ಹನುಮ ಜಯಂತಿಯನ್ನು ಆಚರಿಸಲಾಗುವುದು. ಇದರ ಜೊತೆಯಲ್ಲಿ ಈ ವರ್ಷ ಮೀನರಾಶಿಯಲ್ಲಿ ಗ್ರಹಗಳ ಮಹಾಸಂಯೋಗ ಕೂಡ ನಡೆಯುತ್ತಿದೆ. ಇದು ಪಂಚಗ್ರಹಿ ರಾಜಯೋಗವನ್ನು ಸೃಷ್ಟಿಸುತ್ತದೆ. ಮೀನರಾಶಿಯಲ್ಲಿ ಬುಧ, ಶುಕ್ರ, ಶನಿ, ರಾಹು ಹಾಗೂ ಸೂರ್ಯರು ಕೂಡ ಇರುತ್ತಾರೆ. ಇದರೊಂದಿಗೆ ಮೀನರಾಶಿಯಲ್ಲಿ ಬುಧಾದಿತ್ಯ, ಶುಕ್ರಾದಿತ್ಯ, ಲಕ್ಷ್ಮೀನಾರಾಯಣ, ಮಾಲವ್ಯ ರಾಜಯೋಗ ರೂಪುಗೊಳ್ಳುತ್ತಿದೆ. ಇಂತಹ ಅದ್ಭುತ ಸಮಯದಲ್ಲಿ ಹನುಮನನ್ನು ಪೂಜಿಸಿ ಆರಾಧಿಸಿದರೆ ಕೋಟಿ ಜನ್ಮಗಳ ಫಲವು ಪ್ರಾಪ್ತಿಯಾಗುತ್ತದೆ. ಈ ದಿನದಂದು ಮಾಡಿದ ಪೂಜೆ ಪುನಸ್ಕಾರದ ಫಲವು ನೂರು ಪಟ್ಟು ಜಾಸ್ತಿ ಆಗುತ್ತದೆ. ನಿಮ್ಮ ನಿಮ್ಮ ಮನೆಗೆ ಹನುಮನ ರಕ್ಷಣೆಯ ಜೊತೆ ಅಷ್ಟೈಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತದೆ. ಮಂಗಳವಾರ ಅಥವಾ ಶನಿವಾರ ಹನುಮ ಜಯಂತಿ ಬಂದರೆ ಅದರ ಮಹತ್ವ ಇನ್ನಷ್ಟು ಹೆಚ್ಚುತ್ತದೆ. ಹನುಮ ಜಯಂತಿಯಂದು ದೇಶಾದ್ಯಂತ ಆಂಜನೇಯ ಸ್ವಾಮಿಯ ದೇವಸ್ಥಾನಗಳನ್ನು ಕೇಸರಿ ಧ್ವಜದಿಂದ ಅಲಂಕರಿಸುತ್ತಾರೆ. ಆ ದಿನ ಭಕ್ತರು ಹನುಮಂತನ ಆ ದಿನ ಭಕ್ತರು ಹನುಮಂತನ ಆಶೀರ್ವಾದಕ್ಕಾಗಿ ಸುಂದರಕಾಂಡವನ್ನು ಪಠಿಸುತ್ತಾರೆ. ರಾಮನಾಮವನ್ನು ಕೂಡ ಜಪಿಸಲಾಗುತ್ತದೆ. ದಾನ ಮಾಡಿ, ಉಪವಾಸ ಮಾಡಿ ಸುಂದರಕಾಂಡ ಪಠಿಸುತ್ತಾರೆ. ಇಂತಹ ವಿಶೇಷವಾದ ದಿನ ಮನೆಗೆ ಹನುಮಂತನ ವಿಗ್ರಹ ಅಥವಾ ಫೋಟೋ, ಕೇಸರಿ ಧ್ವಜ, ಸಿಂಧೂರ, ಹನುಮ ಚಾಲೀಸ ಪುಸ್ತಕ ಅಥವಾ ತುಳಸಿ ಗಿಡಗಳನ್ನು ಖರೀದಿಸಿ ತಂದರೆ ಅದು ಅದೃಷ್ಟವನ್ನು ಕೊಡುತ್ತದೆ. ರಾಮನ ಗುಡಿ ಇಲ್ಲದ ಊರಿರ, ಆದರೆ ರಾಮನ ಬಂಟ ಹನುಮನು ಇಲ್ಲದ ಊರು ಇಲ್ಲವೇ ಇಲ್ಲ ಎನ್ನಬಹುದು. ರಾಮನನ್ನು ಭಕ್ತರು ಎಷ್ಟು ಆರಾಧಿಸುತ್ತಾರೆ, ಹನುಮಂತನನ್ನು ಕೂಡ ಅಷ್ಟೇ ಆರಾಧಿಸುತ್ತಾರೆ. ರಾಮಾಯಣದಲ್ಲಿ ಹನುಮಂತನಿಗೆ ಪ್ರಮುಖ ಸ್ಥಾನವಿದೆ. ತ್ರೇತಾಯುಗದಲ್ಲಿ ಜನಿಸಿದ ಹನುಮಂತನು ರಾವಣನ ವಿರುದ್ಧ ಹೋರಾಡಿ ಸೀತೆಯನ್ನು ರಾವಣನಿಂದ ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾನೆ. ಪಂಚಾಂಗದ ಪ್ರಕಾರ ಮಂಗಳವಾರದ ಸೂರ್ಯೋದಯದ ನಂತರ ಚೈತ್ರ ಹುಣ್ಣಿಮೆಯ ಸಮಯದಲ್ಲಿ ಹನುಮಂತನು ಜನಿಸಿದ್ದಾನೆ ಎಂದು ಉಲ್ಲೇಖಿತವಾಗಿದೆ.
ಆಂಜನೇಯನು ಚಿತ್ರ ನಕ್ಷತ್ರ ಮೇಷ ಲಗ್ನದಲ್ಲಿ ಜನಿಸಿದ್ದಾನೆ ಎಂಬುದು ಪುರಾಣಗಳ ಉಲ್ಲೇಖವಾಗಿದೆ. ಎಲ್ಲರಿಗೂ ಕರ್ಮಫಲಗಳನ್ನು ನೀಡುವ ಶನಿಯು ಹನುಮಂತನಿಗೆ ಮಾತ್ರ ಯಾವುದೇ ತೊಂದರೆ ಮಾಡಲಿಲ್ಲ. ಆ ಕಾರಣದಿಂದಲೇ ಶನಿ ದೋಷ ಇರುವವರು ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸವನ್ನು ಪಠಿಸುತ್ತಾರೆ. ಇದನ್ನು ಪಠಿಸುವುದರಿಂದ ಮನಸ್ಸಿನಲ್ಲಿರುವ ಎಲ್ಲ ಭಯಗಳು ದೂರವಾಗುತ್ತವೆ. ನೀವು ದುಷ್ಟಶಕ್ತಿಗಳಿಂದ ಪ್ರಭಾವಿತರಾಗಿದ್ದಲ್ಲಿ ಅದು ಕೂಡ ನಕಾರಾತ್ಮಕ ಶಕ್ತಿಗಳು ಇದ್ದರೂ ಅವು ಎಲ್ಲವೂ ಕೂಡ ಹನುಮಂತನ ಅನುಗ್ರಹಕ್ಕೆ ಒಳಗಾಗಿ ನಿಮಗೆ ಒಳ್ಳೆಯದಾಗುತ್ತದೆ. ಆಂಜನೇಯ ಸ್ವಾಮಿಯ ಆಶೀರ್ವಾದಕ್ಕಾಗಿ ಶ್ರೀರಾಮನ ನಾಮಸ್ಮರಣೆ ಮಾಡುವುದು ಕೂಡ ಒಳ್ಳೆಯದು. ಹನುಮ ಜಯಂತಿಯ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಹನುಮ ಜಯಂತಿಯ ದಿನ ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ಸ್ನಾನ ಮಾಡಿ ಸ್ನಾನದ ನೀರಿಗೆ ತುಳಸಿ ದಳವನ್ನು ಬೆರೆಸಿ ಸ್ನಾನ ಮಾಡಿದರೆ ಶ್ರೇಷ್ಠ. ಈ ದಿನ ಉಪವಾಸ ಸಮೇತ ಹನುಮನನ್ನು ಆರಾಧಿಸಿದರೆ ಬಹಳ ಒಳ್ಳೆಯದು. ಆ ದಿನ ಹಳದಿ ಅಥವಾ ಕೆಂಪು ಬಣ್ಣ ಬಣ್ಣವನ್ನು ಹೊಂದಿರತಕ್ಕಂತಹ ವಸ್ತ್ರಗಳನ್ನು ಧರಿಸುವುದು ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಹನುಮ ಜಯಂತಿ ದಿನ ಆಂಜನೇಯನ ಮೂರ್ತಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಹಾಗೆಯೇ ವಿಗ್ರಹವನ್ನು ಸಿಂಧೂರದಿಂದ ಅಲಂಕರಿಸಬೇಕು. ಹನುಮಂತನಿಗೆ ಇಷ್ಟವಾದ ಬೆಲ್ಲ ಮತ್ತು ಬೇಳೆಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದರ ಜೊತೆಯಲ್ಲಿ ಲಡ್ಡು, ಬಾಳೆಹಣ್ಣು, ಪೇರಳೆ ಹಣ್ಣುಗಳನ್ನು ಅರ್ಪಿಸಬಹುದು. ಹನುಮಾನ್ ಚಾಲೀಸ ಪಠಿಸಬೇಕು. ಬಡವರಿಗೆ ಅನ್ನ, ವಸ್ತ್ರ, ಧನ, ಧಾನ್ಯ ದಾನ ಮಾಡುವುದು ಕೂಡ ಒಳ್ಳೆಯದು. ಈ ದಿನದಂದು ಗುಲಾಬಿ ಹೂವಿನ ಮಾಲೆ ಹಾಕುವುದರಿಂದ ಅವನ ಆಶೀರ್ವಾದ ದೊರೆಯುತ್ತದೆ. ಉದ್ಯೋಗ ಅಥವಾ ವ್ಯಾಪಾರದಲ್ಲಿನ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತವೆ. ವ್ಯಾಪಾರವನ್ನು ಸುಧಾರಿಸಲು ಮತ್ತು ನಷ್ಟವನ್ನು ತಪ್ಪಿಸಲು ಹನುಮ ಜಯಂತಿ ದಿನದಂದು ಕೇಸರಿ ಬಟ್ಟೆಯನ್ನು ಅರ್ಪಿಸಬೇಕು. ಅಲ್ಲದೆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಸ್ವಾಮಿಗೆ ಪ್ರಿಯಕರವಾದ ಕೇಸರಿ ಬಣ್ಣದ ಬಾವುಟಗಳಿಂದ ಅಲಂಕರಿಸುವವರಿಗೂ ಕೂಡ ಹನುಮನ ಆಶೀರ್ವಾದ ಸುಲಭವಾಗಿ ಲಭಿಸುತ್ತದೆ. ಹನುಮ ಜಯಂತಿಯ ದಿನ ಮಾಡುವ ದಾನಕ್ಕೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆಯಂತೆ. ಹಾಗಾಗಿ ನೀವು ಈ ದಿನ ನೀವು ಒಂದು ರೂಪಾಯಿ ದಾನ ಮಾಡಿದರೂ ಸಹ ಹನುಮನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರ ಜೊತೆಯಲ್ಲಿ ಆರ್ಥಿಕ ಬಿಕ್ಕಟ್ಟುಗಳೇನಿದ್ದರೂ ಕೂಡ ಅದು ಕೂಡ ಪರಿಹಾರವಾಗುತ್ತದೆ. ಈ ದಿನ ಆಹಾರ ಧಾನ್ಯಗಳನ್ನು ದಾನ ಮಾಡಿದರೆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆಯಂತೆ. ಹಾಗೆಯೇ ಹನುಮನ ಆಶೀರ್ವಾದದ ಜೊತೆಗೆ ತಾಯಿ ಅನ್ನಪೂರ್ಣೇಶ್ವರಿಯು ಕೂಡ ನಿಮಗೆ ಆಶೀರ್ವಾದ ಮಾಡುತ್ತಾರೆ. ಹಣಕಾಸಿನ ಸಮಸ್ಯೆಯಿಂದ ಹೊರಬರಲು ಸ್ವಸ್ತಿಕ್ ಚಿಹ್ನೆಯನ್ನು ಕಾಗದದ ಮೇಲೆ ಬರೆದು ಹನುಮಂತನ ಮುಂದಿಟ್ಟು ಪೂಜಿಸಬೇಕು. ನಂತರ ಈ ಕಾಗದವನ್ನು ಮನೆಯಲ್ಲಿ ಒಂದೆಡೆ ಸುರಕ್ಷಿತವಾಗಿಟ್ಟರೆ ಹನುಮನ ಆಶೀರ್ವಾದ ನಿಮ್ಮದಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನುಮನ ಜಯಂತಿಯ ದಿನ ತುಪ್ಪವ ಅಂದರೆ ತುಪ್ಪದ ದೀಪವನ್ನು ಹಚ್ಚಬೇಕು. ಹೀಗೆ ಮಾಡುವುದರಿಂದ ಹನುಮಂತನ ವಿಶೇಷ ಕೃಪೆ ನಿಮ್ಮದಾಗುತ್ತದೆ. ಧಾರ್ಮಿಕ ನಂಬಿಕೆ ಪ್ರಕಾರ ಹನುಮ ಜಯಂತಿಯ ದಿನದಂದು ಹನುಮಂತನ ವಿಗ್ರಹಕ್ಕೆ ಹಚ್ಚುವ ಸಿಂಧೂರವನ್ನು ನೀವು ಹಣೆಗೆ ಹಚ್ಚಬೇಕು. ಇದರಿಂದ ನಿಮ್ಮ ವ್ಯಾಪಾರ ಕೂಡ ಹೆಚ್ಚಾಗುತ್ತದೆ. ಈ ದಿನ ತಪ್ಪದೇ ಸುಂದರಕಾಂಡ, ರಾಮಾಯಣ, ರಾಮ ರಕ್ಷಾ ಸ್ತೋತ್ರ ಇತ್ಯಾದಿಗಳ ಪಠಣೆ ಮಾಡುವುದು ಕೂಡ ಒಳ್ಳೆಯದು. ಇವುಗಳನ್ನು ಹನುಮಾನ್ ಜಯಂತಿಯ ದಿನದಂದು ಓದುವುದರಿಂದ ಓದುವುದರಿಂದ ನಿಮ್ಮಲ್ಲಿರುವ ಭಯ ಕಡಿಮೆಯಾಗಿ ಧೈರ್ಯ ಹೆಚ್ಚಾಗುತ್ತದೆ. ಇದರ ಜೊತೆಯಲ್ಲಿ ಹನುಮನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ.
ಆಡಂಬರ ಇಲ್ಲವೆಂದರೂ ಭಕ್ತಿಯಿಂದ ನಿಮ್ಮ ಕೈಲಾದ ಮಟ್ಟಿಗೆ ಈ ದಿನ ಹನುಮನನ್ನು ಆರಾಧಿಸಿ. ಇದರಿಂದ ಮನೆಯಲ್ಲಿ ಯಾವುದೇ ತರಹದ ದುಷ್ಟಶಕ್ತಿಗಳು ಪ್ರವೇಶಿಸುವುದಿಲ್ಲ. ಇವುಗಳ ಜೊತೆಯಲ್ಲಿ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಮಂತ್ರ ಈ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಜಪಿಸಿ. ಇಲ್ಲವೆಂದರೆ ಶ್ರೀರಾಮ ಜಯರಾಮ ಜಯರಾಮ ಈ ಮಂತ್ರವನ್ನು ಜಪಿಸಿದರೂ ಕೂಡ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಕೊಟ್ಟು ನಿಮ್ಮವರಿಗೂ ಕೂಡ ಶೇರ್ ಮಾಡಿ. ಜೈ ಹನುಮಾನ್.